ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ದೀರಾ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ನೀವು Photoshop ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು Photoshop ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. scroll text animation ಈ ರೀತಿ ಯಾವ ರೀತಿ ಡಿಸೈನ್ ಮಾಡ್ಕೋಬೇಕು Photoshop ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುನ್ನ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರ್ತದೆ ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರ್ತದೆ. ಈ ಮೂಲಕ ಹಲವಾರು ರೀತಿಯಲ್ಲಿ ಅವ್ರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನೀಗ ಓಪನ್ ಮಾಡ್ತಾ ಇದ್ದೀನಿ 7.0 Photoshopನ ಓಪನ್ ಮಾಡ್ಕೊತಾ ಇದ್ದೀನಿ. ಬಟ್ 7.0 Photoshopಲ್ಲಿ ಇದು ಬರೋದಿಲ್ಲ. ಸೊ ಈ ಒಂದು ಆಪ್ಷನ್ಸ್ animation ಆಪ್ಷನ್ಸ್ ಇರೋದಿಲ್ಲ. ಸೊ ನಾನು ಇವಾಗ CS2 Photoshop CS2 open ಮಾಡ್ಕೊತಾ ಇದ್ದೀನಿ. ಪೇಜ್ ಓಪನ್ ಆಗಿದೆ, ಒಂದು ಸಾಫ್ಟ್ವೇರ್ ಓಪನ್ ಆಗಿದೆ. ಸೊ ಇಲ್ಲಿ ನಮಗೆ ಬೇಕಿರ್ತಕ್ಕಂಥ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪೇಜ್ನ ನಾವು ಇಲ್ಲಿ ಸೆಟಪ್ ಮಾಡ್ಕೋಬೇಕಾಗಿದೆ, ಕ್ರಿಯೇಟ್ ಮಾಡ್ಕೋಬೇಕಾಗಿದೆ. ಸೊ ಹಾಗಾಗಿ ನಾನು ಫೈಲಲ್ಲಿ ಹೋಗ್ಬಿಟ್ಟು ನ್ಯೂ ಪೇಜ್ನಲ್ಲಿ ಕ್ಲಿಕ್ ಮಾಡಿಕೊಂಡು ಇವಾಗ ನಾನು ಪೇಜ್ನ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಯಾವುದಾದ್ರೂ ಒಂದು ಪೇಜ್ ನಾನು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ, ಇದನ್ನ ರೆಡಿ ಮಾಡ್ಕೊತಾ ಇದ್ದೀನಿ ಈ ಒಂದು ಪೇಜಲ್ಲಿ. ಸೊ ಈ ಥರ ಒಂದು ಪೇಜು ರೆಡಿ ಆಗಿದೆ. ಸೊ ಇಲ್ಲಿ ಓಕೆ, ಇದರೊಳಗೆ ನಾನು ಒಂದು ಬ್ಯಾಕ್ಗ್ರೌಂಡಾಗಿ ರಚನೆ ಮಾಡ್ಕೋಬೇಕಾಗಿದೆ. ಆ ಒಂದು ಕಾರಣಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡೋಣ. ಓಕೆ, ಈ ಒಂದು ಫೋಟೋನ ಅದರೊಳಗೆ ಆ್ಯಡ್ ಮಾಡೋಣ. ಓಕೆ, ಮೂವ್ ಟೂಲ್ ತಗೊಂಡ್ಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇದ್ರ ಮೇಲೆ ಹಾಕ್ಬಿಟ್ರೆ ಇದನ್ನ ತಗೊಳ್ಳೋಣ. ಇದ್ರ ಮೇಲೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಆಗಿದೆ. ಸೊ ಇದನ್ನ ಸೈಜ್ ಸೆಟಪ್ ಮಾಡ್ಕೊಳ್ಳೋಣ. ಕಂಟ್ರೋಲ್ ಟಿ ಹೊಡೆದ್ಬಿಟ್ಟು ನಿಮ್ಗೆ ಎಷ್ಟು ಸೈಜ್ ಅವಶ್ಯಕತೆ ಇರ್ತೈತೆ ಅಷ್ಟು ಸೈಜ್ನ ನೀವು ಇಲ್ಲಿ ಸೆಟಪ್ ಮಾಡ್ಕೋಬೇಕಾಗತ್ತೆ. ಎಂಟರ್ ಹೊಡೆದು ಇದನ್ನ ಪೇಜ್ ಸೆಟಪ್ ಮಾಡ್ಕೋಬೇಕಾಗತ್ತೆ. ಈ ಪೇಜ್ನ ಈ ಒಂದು ಲೇಯರ್ನ, ಈ ಒಂದು ಬ್ಯಾಕ್ಗ್ರೌಂಡ್ ಲೇಯರ್ನ ಪ್ಲಸ್ ಲೇಯರ್ 1 ಅಂತ ಇದೆಯಲ್ಲ, ಎರಡು ಲೇಯರ್ನ ಮರ್ಜ್ ಮಾಡ್ಕೋಬೇಕಂತಂದ್ರೆ ಶಿಫ್ಟ್ ಹಿಡಿದು ಕಳಿಸಿ ಇದನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ, ಕಂಟ್ರೋಲ್ ಹಿಡಿದು ಓಕೆ, ಕಂಟ್ರೋಲ್ ಇ ಹೊಡೀರಿ, ಎರಡು ಮರ್ಜ್ ಆಗುತ್ತೆ. ಈ ಒಂದು ಲೇಯರ್ ಈ ಒಂದು ಲೇಯರ್ ಎರಡು ಮರ್ಜ್ ಆಯಿತು. ಎರಡು ಲೇಯರ್ ಮರ್ಜ್ ಆದ ನಂತರ ಏನು ಮಾಡ್ಕೋಬೇಕು, ಇವಾಗ ನೆಕ್ಸ್ಟ್ ಇನ್ನೊಂದು ಲೇಯರ್ ಬೇಕಾಗುತ್ತೆ. ಇಲ್ಲಿ ನೀವು ಬಂದು ನ್ಯೂ ಲೇಯರ್ ತಗೋಬೇಕಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ಓಕೆ, ಇಲ್ಲಿ ನೋಡ್ತಾ ಇದ್ರ ಈ ಪೇಜ್ನ ಕ್ಲಿಕ್ ಮಾಡ್ಕೊಂಡು ನ್ಯೂ ಲೇಯರ್ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ ಒಂದು. ಓಕೆ, ನಾನು ಇಲ್ಲಿ ಕ್ಲಿಕ್ ಮಾಡ್ಕೊತಾ ಇದ್ದೀನಿ, ಒಂದು ನ್ಯೂ ಲೇಯರ್ ಕ್ರಿಯೇಟ್ ಆಗಿದೆ. ಸೊ ಇವಾಗ ಬಕೆಟ್ ಟೂಲನ್ನು ಕ್ಲಿಕ್ ಮಾಡ್ಕೊಳ್ಳಿ. ಬಕೆಟ್ ಟೂಲನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಬ್ಲ್ಯಾಕ್ ಕಲರ್ನ ಚೂಸ್ ಮಾಡ್ಕೋಬೇಕಾಗುತ್ತೆ, ಬ್ಲ್ಯಾಕ್ ಕಲರ್. ಓಕೆ, ಇಲ್ಲಿ ಒಂದು ಮೂರ್ನಾಲ್ಕು ಸತಿ ಈ ಥರ ಕಪ್ಪು ಒಂದು ಕಲರ್ ಫಿಲ್ ಆಗೋವರೆಗೆ ಇಲ್ಲಿ ಒಂದು ಮೂರ್ನಾಲ್ಕು ಸತಿ ಫಿಲ್ ಮಾಡಬೇಕಾಗತ್ತೆ, ಪ್ರೆಸ್ ಮಾಡಬೇಕಾಗತ್ತೆ ಮೌಸ್ನ. ಸೊ ಈ ಥರ ಓಕೆ, ಕಂಟ್ರೋಲ್ ಡಿ. ಓಕೆ, ಇದು ಸೆಲೆಕ್ಷನ್ ಆಯಿತು. ಇವಾಗ ಬರಿಬೇಕಾಗತ್ತೆ, ಟೆಕ್ಸ್ಟ್ ಬರಿಬೇಕಾಗತ್ತೆ. ಟೆಕ್ಸ್ಟ್ ಏನು ಬರೆಯೋಣ ಅಂತಂತಂದರೆ ಕಲರ್ ಚೂಸ್ ಮಾಡ್ಕೊಳ್ಳೋಣ, ವೈಟ್ ಕಲರ್. ಇವಾಗ ಬರಿತಾ ಇದ್ದೀನಿ.
ಓಕೆ, ಇಷ್ಟಾಯಿತು. ಕಂಟ್ರೋಲ್ ಟಿ ಹೊಡೆದು ಇದನ್ನ ಸೆಟಪ್ ಕರೆಕ್ಟ್ ಆಗೋವರೆಗೂ ಇದನ್ನ ಸೆಟಪ್ ಮಾಡ್ಕೊಳ್ಳೋಣ ನಾನು. ಓಕೆ, ಎಂಟರ್ ಎಂಟರ್ ಆಯಿತಾ. ನೆಕ್ಸ್ಟ್ ಇನ್ನೊಂದು ಲೇಯರ್ ತಗೊಳ್ಳೋಣ, ಇನ್ನೊಂದು ಲೇಯರು. ಇವಾಗ ಇಲ್ಲಿ ಬರೀಬೇಕಾಗತ್ತೆ, ಕನ್ನಡ ಟೆಕ್ಸ್ಟ್ ಬರೆಯೋಣ. ಇಲ್ಲಿ ಕನ್ನಡ ಟೆಕ್ಸ್ಟ್ ಬರ್ಕೊಂಡಿದ್ದೀನಿ. ಕಂಟ್ರೋಲ್ ಟಿ ಹೊಡೆದು ದೊಡ್ಡದು ಮಾಡ್ಕೊತಾ ಇದ್ದೀನಿ. ನಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ನ ಒಂದು ಪಾಯಿಂಟ್ನ ಇಲ್ಲಿ ಚೇಂಜ್ ಮಾಡ್ಕೋಬೇಕಾಗತ್ತೆ. ಓಕೆ ಓಕೆ, ಇಷ್ಟಿರಲಿ ಸಾಕು. ಓಕೆ ಗೈಸ್, ಇಷ್ಟು ಬರ್ಕೊಂಡ ನಂತರ ಏನು ಮಾಡ್ಕೋಬೇಕು ಅಂತಂತಂದರೆ ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಈ ಟೆಕ್ಸ್ಟ್ ಲೇಯರ್ ಇದೆಯಲ್ಲ, ಈ ಟೆಕ್ಸ್ಟ್ ಲೇಯರ್ ಇದ್ದರೆ ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರ್ತೈತೆ, ಇಲ್ಲಿ ನೋಡ್ತಿರ್ಬೋದು. ನೆಕ್ಸ್ಟ್ ಏನು ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಬ್ಲೆಂಡಿಂಗ್ ಆಪ್ಷನ್ಸ್ ಡಿಫಾಲ್ಟ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೋಬೇಡಿ. ಕೆಲವೊಮ್ಮೆ ಈ ಥರ ಇರ್ತೈತಿ, ಕೆಲವೊಮ್ಮೆ ಈ ಥರ ಇರ್ತೈತಿ, ಈ ಥರ ಇರ್ತೈತಿ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಬ್ಲೆಂಡಿಂಗ್ ಆಪ್ಷನ್ಸ್ ಡಿಫಾಲ್ಟ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಓಕೆ ಓಕೆ, ನಾನು ಇವಾಗ ಡಬಲ್ ಕ್ಲಿಕ್ ಮಾಡ್ಕೊತ ಇದ್ದೀನಿ. ಮತ್ತೆ ಡಬಲ್ ಕ್ಲಿಕ್ ಮಾಡ್ಕೊಂಡು ಇವಾಗ ಬ್ಲೆಂಡಿಂಗ್ ಆಪ್ಷನ್ಸ್ ಡಿಫಾಲ್ಟ್ ಅಂತೇಳಿ ಕ್ಲಿಕ್ ಮಾಡ್ಕೊಂಡಿದ್ದೀನಿ, ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಷನ್ ಮಾಡ್ಕೊಂಡ ತಕ್ಷಣ ಏನು ಮಾಡ್ತೀನಿ ಅಂತಂದ್ರೆ ಇಲ್ಲಿ ನೋಡ್ತಿರ್ಬೋದು, ಇವಾಗ ಫಿಲ್ ಅಪೋಸಿಟಿ ಅಂತಿದೆಯಲ್ಲ ಎರಡನೇ ಆಪ್ಷನ್ಸ್, ಇದನ್ನ ಪೂರ್ತಿ ಈ ಕಡೆ ತಗೊಂಡ್ಬಿಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಓಕೆ, ಇಲ್ಲಿ ನೋಡ್ತಿರ್ಬೋದು ಈ ಥರ ಆಗುತ್ತೆ. ಸೊ ಈ ಕಡೆ ಫುಲ್ಲು ಆಪೋಸಿಟಿ ಫುಲ್ ಜೀರೋ ಕಟ್ಕೊಂಬಿಡಿ, ಜೀರೋ ಕಟ್ಕೊಂಬಿಡಿ. ನೆಕ್ಸ್ಟ್ ಇಲ್ಲಿ ನೋನ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಡೀಪ್ ಇಟ್ಕೊಳ್ಳಿ. ಡೀಪ್ ಇಟ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರ್ತೈತಿ. ಸೊ ಇವಾಗ ಇಲ್ಲಿ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಓಕೆ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರ್ತೈತಿ, ಇಲ್ಲಿ ನೋಡ್ತಿರ್ಬೋದು. ಸೊ ಈ ಥರ ಆಗಿ ಕನ್ವರ್ಟಿಂಗ್ ಆಗಿದೆ ಟೆಕ್ಸ್ಟ್. ಓಕೆ, ನೆಕ್ಸ್ಟ್ ಏನು ಮಾಡ್ಕೋಬೇಕು ಅಂತಂತಂದರೆ ಇದಾಯ್ತಾ. ಇದಾದ ನಂತರ ಏನಾದ್ರು ಮತ್ತೇನಾದ್ರು ಡಿಸೈನ್ ಮಾಡ್ಕೋಬೇಕಂತಂದ್ರೆ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇನ್ನರ್ ಗ್ಲೋ ಅಂತ ಏನು ಕ್ಲಿಕ್ ಮಾಡ್ಕೊಳ್ಳಿ. ಇನ್ನರ್ ಗ್ಲೋ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರ್ತದೆ, ಇಲ್ಲಿ ನೋಡ್ತಿರ್ಬೋದು. ನಿಮಗೆ ವೈಟ್ ಬೇಕಂತಂದ್ರೆ ವೈಟ್ನ ಚೂಸ್ ಮಾಡ್ಕೋಬೋದು. ಇಲ್ಲಿ ಓಕೆ ಅನ್ನಿ. ಓಕೆ, ನಿಮ್ಗೆ ಎಷ್ಟು ಸೈಜ್ ಅವಶ್ಯಕತೆ ಇರ್ತೈತೆ ಇಲ್ಲಿ ನೋಡ್ತಿರ್ಬೋದು. ಈ ಥರ ಒಂದು ಇಂಟರ್ಫೇಸ್ ಬರ್ತೈತೆ, ಇಲ್ಲಿ ನೋಡ್ತಿರ್ಬೋದು. ಓಕೆ ಓಕೆ, ಇಷ್ಟಲ್ಲಿ ಸಾಕು ನನಗೆ, ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹಿಂಗೆ ಹಿಂಗೆ ಬರ್ತೈತಿ.
ಓಕೆ, ನಾನು ಇಲ್ಲಿ ಓಕೆ ಮಾಡ್ಕೊತೀನಿ. ಈ ಥರ ಒಂದು ಇಂಟರ್ಫೇಸ್ ಬಂದಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ. ಓಕೆ, ಇವಾಗ ಏನು ಮಾಡ್ಕೋಬೇಕು ಅಂತಂದರೆ ಈ ಟೆಕ್ಸ್ಟ್ ಲೇಯರ್ನ ಇದೆಯಲ್ಲ, ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡ್ಕೊಂಡು ಪೂರ್ತಿ ಈ ಕಡೆ ಮರೆ ಮಾಚಿಬಿಡಿ, ಈ ಕಡೆ ಸೈಡ್. ಓಕೆ, ಈ ಕಡೆ ಸೈಡ್ ಮರೆ ಮಾಚಿಬಿಡಿ. ಓಕೆ, ಇದಾದ ನಂತರ ಏನು ಮಾಡ್ಕೋಬೇಕು ಅಂತಂದರೆ ಇವಾಗ ವಿಂಡೋಸ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಂಡೋಸ್ನ ಕ್ಲಿಕ್ ಮಾಡಿಕೊಂಡು ಆ್ಯನಿಮೇಷನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ವಿಂಡೋಸ್ನ ಕ್ಲಿಕ್ ಮಾಡಿಕೊಂಡು ಆ್ಯನಿಮೇಷನ್ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯನಿಮೇಷನ್ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಕೆಳಗಡೆ ಬರ್ತಕ್ಕಂಥ ಒಂದು ಥರ ಒಂದು ಇಂಟರ್ಫೇಸ್ ಬರ್ತೈತೆ. ಇಲ್ಲಿ ನೋಡ್ತಿರ್ಬೋದು, ಈ ಥರ ಒಂದು ಇಂಟರ್ಫೇಸ್ ಬಂದಿದೆ. ಸೊ ಇವಾಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಫ್ರೇಮ್ ಬೇಕಾಗಿದೆ ಡಿಸೈನ್ ಮಾಡ್ಕೊಳ್ಳೋಕ್ಕೆ. ಯಾವ ಒಂದು ಕಾರಣಕ್ಕೋಸ್ಕರ ನಾನು ಇಲ್ಲಿ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಒಂದು ಫ್ರೇಮ್ ರೆಡಿ ಆಗುತ್ತೆ. ಓಕೆ, ನಾನು ಇವಾಗ ಎಕ್ಸ್ಟ್ರಾ ಒಂದು ಫ್ರೇಮ್ ರೆಡಿ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ಟೆಕ್ಸ್ಟ್ನ ಸೆಲೆಕ್ಷನ್ ಆಗಿದೆ. ಟೆಕ್ಸ್ಟ್ ಸೆಲೆಕ್ಷನ್ ಆಗಿದೆಯಲ್ಲ, ಆ ಒಂದು ಟೆಕ್ಸ್ಟ್ನ ನಾನು ಇವಾಗ ಸ್ವಲ್ಪ ಮೂವ್ ಮಾಡ್ತೀನಿ ಈ ಥರ. ಓಕೆ, ಈ ಥರ ಸ್ವಲ್ಪ ಮೂವ್ ಮಾಡಿದೆ. ಮೂವ್ ಮಾಡಿದ ನಂತರ ಏನು ಮಾಡ್ಕೋಬೇಕು ಅಂತಂದರೆ ಮತ್ತೆ ನೆಕ್ಸ್ಟ್ ಏನು ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಟ್ವಿನ್ಸ್ ಆನಿಮೇಷನ್ ಫ್ರೇಮ್ಸ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರ್ತೈತೆ. ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಏನು ಚೇಂಜಸ್ ಮಾಡಬೇಕಾಗಿಲ್ಲ. ಫ್ರೇಮ್ಸ್ ಟು ಆ್ಯಡ್ ಅಂತ ಇದೆಯಲ್ಲ, ಇಲ್ಲಿ ನೀವು 100 ಕೊಟ್ಕೊಳ್ಳಿ. 100 ಕೊಡಿ. ಆ್ಯಸ್ it is same ಎಲ್ಲನೂ ಓಕೆ ಇರಲಿ. ಇಲ್ಲಿ ಓಕೆ ಮಾಡ್ಕೊಳ್ಳಿ. ಓಕೆ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರ್ತೈತೆ. ಇಲ್ಲಿ ನೋಡ್ತಿರ್ಬೋದು. ಸೊ ಇವಾಗ ಪ್ಲೇ ಮಾಡಿ, ಪ್ಲೇ ಆಗುತ್ತೆ ನೋಡಿ. ಆಯಿತು. ಇದನ್ನ ಸೇವ್ ಮಾಡ್ಕೋಬೇಕು ಅಂತಂದರೆ ಫೈಲಲ್ಲಿ ಹೋಗ್ಬಿಟ್ಟು ಈ ಥರ ಮಾಡ್ಕೊಂಡು ಫೈಲಲ್ಲಿ ಹೋಗ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಸೇವ್ ಫಾರ್ ವೆಬ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಫಾರ್ ವೆಬ್ ಅಂತ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರ್ತದೆ. ಸೇವ್ ಮಾಡ್ತಕ್ಕಂಥ ಒಂದು ಆಪ್ಷನ್ಸ್ ಕೇಳ್ತೈತಿ ಇಲ್ಲಿ. ಸೊ ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಸೇವ್ ಆಪ್ಷನ್ಸ್ ಇರ್ತೈತಿ. ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ನೀವು ಚೂಸ್ ಮಾಡ್ಕೋಬೋದು. ನಾನು ಇವಾಗ ಚೂಸ್ ಮಾಡ್ಕೊಂಡಿದ್ದೀನಿ. ಒಂದು ಫೈಲ್ ನೇಮ್ ಕೇಳ್ತೈತಿ, ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಹೆಸರನ್ನು ಕೊಟ್ಟು ಸೇವ್ ಮಾಡ್ಕೋಬೋದು ಈ ಥರ. ಓಕೆ, ಸೇವ್ ಆಯಿತು. ಈಗ ಸೇವ್ ಆಗ್ತಾ ಇದೆ. ಸೇವ್ ಆಯಿತು. ಇವಾಗ ಸೇವ್ ಆಯಿತು. ಸೇವ್ ಆಯ್ತು ಎಲ್ಲಿ ಬಂದಿದೆ, ಇಲ್ಲಿ ಬಂದಿದೆ ನೋಡಿ. ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಇವಾಗ. ಓಕೆ ಗೈಸ್, ನೋಡಿದ್ರಲ್ಲ ಗೈಸ್, ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye. ಮತ್ತೆ ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.